ಯುವಕರೇ, ಈ ಒಂದು ಮಾತು ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ರಕ್ತ ಶುದ್ಧವಿದ್ದರೆ ಜೀವನ ಶುದ್ಧವಾಗುತ್ತದೆ. ಇದು ಕೇವಲ ವಾಕ್ಯವಲ್ಲ, ಇದು ನಿನ್ನ ಜೀವದ ಬೀಜವಾಕ್ಯ. ರಕ್ತವೇ ನಿನ್ನ ಜೀವದ ನದಿ, ನಿನ್ನ ಶಕ್ತಿಯ ಮೂಲ, ನಿನ್ನ ನವಜೀವನದ ನಕ್ಷತ್ರ. ಏಕೆಂದರೆ ಒಂದು ಹನಿ ರಕ್ತವೆಂದರೆ ಒಂದು ಹನಿ ಜೀವ. ತಾಯಿಯ ರಕ್ತವೇ ಮಗುವಿಗೆ ಮೊದಲ ಆಹಾರ. ಶುದ್ಧ ರಕ್ತವೇ ಶುದ್ಧ ಸಂತತಿಯ ಬೀಜ. ನೀವು ತಿನ್ನುವ ಆಹಾರ ರಕ್ತವಾಯಿತು. ರಕ್ತ ಕೋಶಗಳ ಆಹಾರವಾಯಿತು. ಕೋಶಗಳು ನಿಮ್ಮ ದೇಹ, ಮನಸ್ಸು, ಆತ್ಮವನ್ನು ಕಟ್ಟಿದವು. ಅದು ಅಂದರೆ ನೀವು ತಿನ್ನುವ ಒಂದೊಂದು ತುತ್ತು ನಿಮ್ಮ ನಾಳೆಯ ವ್ಯಕ್ತಿತ್ವವನ್ನು ರೂಪಿಸುತ್ತಿದೆ. ಅದು ನಿಮ್ಮ ಬುದ್ಧಿ, ಶಕ್ತಿ, ಆರೋಗ್ಯ, ಗುಣ, ಸಂಸ್ಕಾರ, ಹೃದಯ, ನಡತೆ ಎಲ್ಲವೂ ರಕ್ತದಿಂದಲೇ ರೂಪವಾಗುತ್ತಿವೆ. ನಿಮ್ಮ ರಕ್ತವೇ ನಿಮ್ಮ ಮಕ್ಕಳು, ನಿಮ್ಮ ದೇಶ, ನಿಮ್ಮ ಸಂಸ್ಕೃತಿಯ ಭವಿಷ್ಯ. ಹೆಚ್ಚು ತಿನ್ನುವುದು ಮುಖ್ಯವಲ್ಲ, ಶುದ್ಧವಾದ ಆಹಾರ ತಿನ್ನುವುದು ಮುಖ್ಯ. ಆಹಾರ ರಕ್ತಧಾತುಗಳು, ಶಕ್ತಿ, ವ್ಯಕ್ತಿತ್ವ. ರಕ್ತವೇ ಸೇತು ದೇಹ ಮತ್ತು ಆತ್ಮದ ನಡುವೆ. ಆದ್ದರಿಂದ ಶುದ್ಧ ರಕ್ತವೇ ಶುದ್ಧ ಆತ್ಮಕ್ಕೆ ದಾರಿ ಮಾಡಿಕೊಡುತ್ತದೆ. ಶುದ್ಧ ಮನಸ್ಸಿಗೆ ಬೇಕಾದ ಮೂಲವೇ ಶುದ್ಧ ರಕ್ತ. ಶುದ್ಧ ರಕ್ತವಿಲ್ಲದೆ ಯೋಗವೂ ಬೇರೆದು, ಧ್ಯಾನವೂ ಬೇರೆದು, ದೇವತೆಯ ದರ್ಶನವೂ ವ್ಯರ್ಥ. ಯುವಕರೇ, ನೀವು ಕುಡಿಯುವ ನೀರು, ತಿನ್ನುವ ಆಹಾರ, ಯೋಚನೆಗಳ ಶುದ್ಧತೆ ಎಲ್ಲವೂ ರಕ್ತವನ್ನು ಬದಲಾಯಿಸುತ್ತವೆ. ಕೆಟ್ಟ ಆಹಾರ ಕೆಟ್ಟ ರಕ್ತ, ದುರ್ಬಲ ಕೋಶ, ದುರ್ಬಲ ನಡತೆ, ದುರ್ಬಲ ಜೀವನ. ಮತ್ತೊಂದಿಷ್ಟು ಜ್ಞಾನ ಕೇಳಿ. ಒಂದು ಹನಿ ವೀರ್ಯವೊಂದರೆ 70 ಹನಿ ರಕ್ತದ ಶಕ್ತಿ. ವೃಷಣವೆಂದರೆ ಕಾಳದ ಹಣೆಯ ಮುತ್ತು, ಅದನ್ನು ವ್ಯರ್ಥ ಮಾಡಬೇಡಿ. ಪ್ರತಿಯೊಂದು ಸೆಲ್ ದೇವತೆಯ ಶಕ್ತಿ ಮಂದಿರ, ಅದನ್ನು ಮಾಲಿನ್ಯಗೊಳಿಸಬೇಡಿ. ನೀವು ಧರ್ಮವನ್ನು ತಿಳಿಯಬೇಕಾದರೆ ಮೊದಲಿಗೆ ನಿಮ್ಮ ರಕ್ತವನ್ನು ರಕ್ಷಿಸಿ. ನೀವು ಸಮಾಜವನ್ನು ಬದಲಾಯಿಸಲು ಇಚ್ಛಿಸಿದರೆ ಮೊದಲಿಗೆ ನಿಮ್ಮ ಆಹಾರವನ್ನೇ ಪರಿಶುದ್ಧವಾಗಿಸಿರಿ. ನೀವು ಭವಿಷ್ಯದ ಮಹಾನ್ ತಾಯಿ ತಂದೆಯಾಗಬೇಕೆಂದರೆ ರಕ್ತ ಪವಿತ್ರವಾಗಿರಲಿ. ನೀವು ಶಕ್ತಿ ಸಂಗ್ರಹಿಸಿದರೆ ರಾಷ್ಟ್ರ ಬಲಿಷ್ಠವಾಗುತ್ತದೆ. ನೀವು ಧಾತುಗಳನ್ನು ಸಂರಕ್ಷಿಸಿದರೆ ನವ ಪೀಳಿಗೆ ಉಜ್ವಲವಾಗುತ್ತದೆ. ನೀವು ಜಾಣಮಟ್ಟದ ಆಹಾರ ಆಯ್ಕೆ ಮಾಡಿದರೆ ಜೀವನ ಧನ್ಯವಾಗುತ್ತದೆ. ಯುವಕರೇ, ನಿಮ್ಮ ದೇಹವೇ ದೇವಾಲಯ. ನಿಮ್ಮ ರಕ್ತವೇ ದೇವರ ಸಾನ್ನಿಧ್ಯ. ನಿಮ್ಮ ಶಕ್ತಿ ಸುರಕ್ಷಿತವಿದ್ದರೆ ನಿನ್ನ ಆತ್ಮ ಪ್ರಕಾಶಿಸುತ್ತದೆ. ಹೀಗಾಗಿ ಶುದ್ಧ ಆಹಾರ ತಿನ್ನಿ, ಶುದ್ಧ ಯೋಚನೆ ಮಾಡಿ, ಶಕ್ತಿ ಸಂಗ್ರಹಿಸಿ, ಧಾತುಗಳನ್ನು ಕಾಪಾಡಿ, ಆರೋಗ್ಯವಂತನಾಗಿ, ಆತ್ಮವಂತನಾಗಿ, ಉತ್ತಮ ಪೌರನಾಗಿ, ದೇವತೆಗಳಂತೆ ಬೆಳೆಯಿರಿ. ShaktiSutra ಹೇಳುತ್ತದೆ, ರಕ್ತವೇ ಶಕ್ತಿ, ಶಕ್ತಿಯೇ ಜೀವನ.